ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. DK Shivakumar ಅವರು ಮುಖ್ಯಮಂತ್ರಿ ಆಗಬೇಕು ಅಂತ ಅದಕ್ಕೆ ಬೇಕಾದಂತಹ ಪಟ್ಟುಗಳನ್ನು, ಅದಕ್ಕೆ ಬೇಕಾದಂತಹ ತಂತ್ರಗಾರಿಕೆಯನ್ನು ಮಾಡಿಕೊಂಡು ಬ್ಯುಸಿಯಾಗಿರಬೇಕಾದ್ರೆ ದಿಢೀರಂತ ಈಗ ದೆಹಲಿ ಪೊಲೀಸರಿಂದ ಆರ್ಥಿಕ ಅಪರಾಧಗಳ ವಿಭಾಗ ಎಕನಾಮಿಕ್ ಅಫೆನ್ಸಸ್ ವಿಂಗ್ ಕಡೆಯಿಂದ, ದೆಹಲಿ ಪೊಲೀಸರ ಕಡೆಯಿಂದ ನೋಟಿಸ್ ಬಂದಿದೆ. ಡಿಸೆಂಬರ್ 16ನೇ ತಾರೀಕು ನೀವು ಬರಬೇಕು ಅಂತ. ಯಾಕೆ ವಿಚಾರಣೆಗೆ ಬರಬೇಕು? ನೀವು ಮಾತ್ರ ಅಲ್ಲ, ನಿಮ್ಮ ತಮ್ಮ DK Suresh ಸಹ ಬರಬೇಕು. ನೀವಿಬ್ಬರು ದೆಹಲಿಗೆ ಡಿಸೆಂಬರ್ 19 ಬರಲೇಬೇಕು ಅಂತ ಒಂದು ನೋಟಿಸ್ ಬಂದಿದೆ. ಸೊ ಯಾವುದಿದು ಪ್ರಕರಣ, ಯಾಕೆ DK Shivakumar ಮತ್ತು ಅವರ ತಮ್ಮ ಇಬ್ಬರಿಗೂ ಸಹ ಇದು ಕಂಟಕ ಆಗಬಹುದು, ವಿವರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ನಾನು ಹೇಳ್ದಂಗೆ ಅವರಿಗೆ ನೋಟಿಸ್ ಬಂದಿದೆ. ಯಾವ ಕೇಸಲ್ಲಿ ಅಂದರೆ ನಿಮಗೆ ಗೊತ್ತಿರೋ ಹಾಗೆ ನ್ಯಾಷನಲ್ ಹೆರಾಲ್ಡ್ ಕೇಸ್ ಇದೆಯಲ್ಲ, ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರ ಮೇಲೆ 11-12 ವರ್ಷಗಳಿಂದ ಏನೇನೋ ಪ್ರಯತ್ನಗಳು ಮಾಡಿದ್ರು ಸಹ ಇಲ್ಲಿಯವರೆಗೆ ಅದಕ್ಕೆ ಬಲವಾದಂತಹ ಸಾಕ್ಷಿಗಳಾಗಲಿ ಅಥವಾ ಇನ್ನೇನೇ ಒಂದು ಪತ್ರದ ರೂಪದಲ್ಲಿ, ಒಂದು ದಾಖಲೆಗಳ ರೂಪದಲ್ಲಿ ಆರೋಪ ಮಾಡೋದಕ್ಕೆ, ಚಾರ್ಜ್ ಶೀಟ್ ಮಾಡೋದಕ್ಕೆ ಮೋದಿ ಸರ್ಕಾರಕ್ಕೆ ಸಾಧ್ಯ ಆಗಿಲ್ಲ. ಆದರೆ ಪ್ರಯತ್ನ ಮಾತ್ರ ಬಿಟ್ಟಿಲ್ಲ. ಈಗ ದೆಹಲಿ ಪೊಲೀಸರನ್ನು ಛೂ ಬಿಟ್ಟಿದ್ದಾರೆ ನ್ಯಾಷನಲ್ ಹೆರಾಲ್ಡ್ ಕೇಸಲ್ಲಿ. ಆ ಕೇಸಿಗೆ ಸಂಬಂಧಪಟ್ಟಂತೆಯೇ ನಿಮ್ಮದೂ ಸಹ ಪಾತ್ರ ಇದೆ. 25 25 ಲಕ್ಷ ನೀವಿಬ್ಬರು ಕೊಟ್ಟಿದ್ದೀರಿ, ಹಣ ಕೊಟ್ಟಿದ್ದೀರಿ. ಅಷ್ಟೇ ಅಲ್ಲ, DK Shivakumar ಅವರ ಟ್ರಸ್ಟ್ ಮೂಲಕ 2 ಕೋಟಿ ರೂಪಾಯಿ ವ್ಯವಹಾರ ನಡೆದಿದೆ. ಈ ಕಾರಣಕ್ಕೆ ನೀವಿಬ್ಬರು ಅಣ್ತಮ್ಮಂದಿರು ದೆಹಲಿಗೆ ಬರಬೇಕು, ವಿಚಾರಣೆ ಎದುರಿಸಬೇಕು ಅಂತ ದೆಹಲಿಯ ಆರ್ಥಿಕ ಅಪರಾಧಗಳ ವಿಭಾಗ ಈಗ ಇವರಿಗೆ ನೋಟಿಸನ್ನು ಕೊಟ್ಟಿರೋದು. ಏನಿದು ನ್ಯಾಷನಲ್ ಹೆರಾಲ್ಡ್ ಕೇಸ್ ಅಂತ ನೋಡೋದಾದರೆ ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೀನಿ. ಸುಮಾರು 1938ರಲ್ಲಿ ನೆಹರು ಮತ್ತು ಇನ್ನೊಂದಷ್ಟು ಜನ ಸ್ವಾತಂತ್ರ್ಯ ಹೋರಾಟಗಾರರೆಲ್ಲರೂ ಸೇರಿಕೊಂಡು ಒಂದು ಪತ್ರಿಕೆಯನ್ನು ಆರಂಭಿಸ್ತಾರೆ, ನ್ಯಾಷನಲ್ ಹೆರಾಲ್ಡ್ ಅಂತ. ಆ ಪತ್ರಿಕೆಗೆ ಆಗ ಎಲ್ಲರೂ ಸಹ ದೇಣಿಗೆ ಕೊಟ್ಟು ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯನ್ನು ನಡೆಸ್ಕೊಂಡು ಹೋಗ್ತಿರ್ತಾರೆ. ಆ ಪತ್ರಿಕೆ ಸ್ವಾತಂತ್ರ್ಯದ ನಂತರ ಒಂದಷ್ಟು ತನ್ನ ಚಾರ್ಮನ್ನು ಕಳ್ಕೊಳ್ಳುತ್ತೆ. ಚಾರ್ಮನ್ನು ಕಳ್ಕೊಂಡಾಗ ಅದನ್ನು ಹಾಗೇ ಮುಂದುವರಿಸ್ಕೊಂಡು ಬರ್ತಾರೆ. ಕಾಂಗ್ರೆಸ್ ಪಕ್ಷದ ಮುಖವಾಣಿಯಾಗಿ ಅದು ಕೆಲಸ ಮಾಡ್ಕೊಂಡು ಹೋಗಿ ಬರ್ತಾ ಇರುತ್ತೆ. ಬಟ್ 2000 ಹೊತ್ತಿಗೆ ಅದು ಸಂಪೂರ್ಣವಾಗಿ ಸರ್ಕ್ಯುಲೇಷನ್ ಇಲ್ಲದೆ, ಡಿಮ್ಯಾಂಡ್ ಇಲ್ಲದೆ, ಓದೋರಿಲ್ಲದೆ ಸಾಯುವ ಸ್ಥಿತಿಗೆ ಬಂದಿರುತ್ತೆ. ಆದರೂ ಹೇಳ್ಕೊಂಡು ಬರ್ತಾರೆ. ಸುಮಾರು 2010ರಲ್ಲಿ ಅದನ್ನು ಮುಚ್ಚಬೇಕು ಅಂತ ಒಂದು ನಿರ್ಧಾರಕ್ಕೆ ಬರ್ತಾರೆ. ಆ ಸಂದರ್ಭದಲ್ಲಿ 90 ಕೋಟಿ ರೂಪಾಯಿಗಳ ಸಾಲ ಆ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಮೇಲೆ ಇರುತ್ತೆ. ಯಾಕಂದರೆ ಲಾಸಲ್ಲಿ ಓಡ್ಕೊಂಡು ಬರ್ತಿತ್ತಲ್ಲ ಸುಮಾರು ವರ್ಷ. 90 ಕೋಟಿ ರೂಪಾಯಿಗಳ ಸಾಲ ಇರುತ್ತೆ ಅದಕ್ಕೆ. ಆ ಕಂಪನಿಯನ್ನು ಮುಚ್ಚೋದಕ್ಕೆ ಸಾಧ್ಯ ಇರಲ್ಲ. ಇದು ಯಾರು ಮುಖ್ಯವಾಗಿ ಶೇರ್ ಹೋಲ್ಡರ್ಸ್ ಅಂದರೆ ನೆಹರು ಫ್ಯಾಮಿಲಿನೇ ಶೇರ್ ಹೋಲ್ಡರ್ಸು. ಹಾಗಾಗಿ ಅವರು ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾಗತ್ತೆ. ಆ ಸಾಲವನ್ನು ಹೇಗೆ ತೀರಿಸೋದು, ಆ ನಂತರ ಆ ಒಂದು ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯನ್ನು ಹೇಗೆ ಮುಚ್ಚೋದು ಅಂತ. ಆ ಸಂದರ್ಭದಲ್ಲಿ 2010ರ ಸಂದರ್ಭದಲ್ಲಿ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರು ಒಂದು ಟ್ರಸ್ಟನ್ನು ಮಾಡ್ತಾರೆ. ಯಂಗ್ ಇಂಡಿಯಾ ಅನ್ನುವಂತಹ ಒಂದು ಟ್ರಸ್ಟನ್ನು ಮಾಡ್ತಾರೆ. ಅದರಲ್ಲಿ 76% ಇವರು ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರ ಶೇರ್ಸ್ ಇರುತ್ತೆ. ಉಳಿದಂತೆ ಬೇರೆಯವರ ಶೇರ್ಸು ಇನ್ನೊಂದು 24% ಇರುತ್ತೆ. ಹಾಗಾಗಿ ಇವರೇನೇ ಅದಕ್ಕೆ ಒಡೆಯರು ಅಂತಲೇ ಹೇಳಬೇಕು ಯಂಗ್ ಇಂಡಿಯಾಗೆ. ಯಂಗ್ ಇಂಡಿಯಾ ನ್ಯಾಷನಲ್ ಹೆರಾಲ್ಡನ್ನು ಟೇಕ್ ಓವರ್ ಮಾಡುವಂತಹ ಪ್ರಸ್ತಾಪ ಮಾಡುವ ಮೂಲಕ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಳ್ತಾರೆ. ಹೇಗೆ ಅಂದರೆ 90 ಕೋಟಿ ಸಾಲವನ್ನು ಇವರು ತೀರಿಸಿ ಅದನ್ನು ಇವ್ರ ತೆಕ್ಕೆಗೆ ತಗೊಳ್ತಾರೆ. ಈಗ ಅದರಲ್ಲಿ ವಿಶೇಷ ಏನು ಅಂದರೆ, ಈ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಇತ್ತಲ್ಲ, ಇದು 1938ರಿಂದ ನಡ್ಕೊಂಡು ಬರ್ತಿತ್ತಲ್ಲ, ಆ ಕಾರಣಕ್ಕೆ ಅದರದೇ ಆದಂತಹ ಕಚೇರಿ, ಕಟ್ಟಡ, ಒಂದಷ್ಟು ಭೂಮಿ ಎಲ್ಲ ಇದೆ ಅದರ ಹೆಸರಲ್ಲಿ. ಇವರು 90 ಕೋಟಿ ರೂಪಾಯಿ ಕೊಟ್ಟು ಆ ಒಂದು ಸಾಲವನ್ನು ತೀರಿಸಿದ ನಂತರ ಆ ಕಂಪನಿ ಇವರ ಒಡೆತನಕ್ಕೆ ಬಂತ, ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಒಡೆತನಕ್ಕೆ. ಸೊ ಆ ಆಸ್ತಿಗಳೆಲ್ಲವೂ ಸಹ ಇವರ ಒಡೆತನಕ್ಕೆ ಬರ್ತವೆ. ಈಗ ಬಿಜೆಪಿ ಹೇಳ್ತಿರುವಂಥದ್ದು, ನರೇಂದ್ರ ಮೋದಿ ಸರ್ಕಾರ ಹೇಳ್ತಿರುವಂತಹದ್ದು, ಇಡಿ ಹೇಳ್ತಿರುವಂತಹದ್ದು, ದೆಹಲಿ ಪೊಲೀಸರು ಆರ್ಥಿಕ ಅಪರಾಧಗಳ ವಿಭಾಗ ಹೇಳ್ತಿರುವಂತಹದ್ದು, ಇದು ಒಂದು ಲೆಕ್ಕಾಚಾರ ಹಾಕಿ ಮಾಡಿದ್ದು. 90 ಕೋಟಿ ರೂಪಾಯಿ ಕೊಟ್ಟು ಆ ಕಂಪನಿಯನ್ನು ಪರ್ಚೇಸ್ ಮಾಡ್ದಂಗೆ ಮಾಡಿ ಆ ಸಾಲ ತೀರಿಸಿ, ಆ ಕಂಪನಿ ಯಾವುದು ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ, ಆ ಪತ್ರಿಕೆ ಹೆಸರಲ್ಲಿದ್ದಂತಹ ಎಲ್ಲ ಆಸ್ತಿಯನ್ನು ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಲಪಟಾಯಿಸಿದ್ದಾರೆ. ಅದರ ಮೌಲ್ಯ 2000 ಕೋಟಿ ಆಗುತ್ತೆ ಅನ್ನೋದು ಅವರ ಮೇಲಿರೋ ಆರೋಪ. ಇದು ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಕೇಸಿನ ಸಂಕ್ಷಿಪ್ತ ವಿವರ. ಈಗ ಇದರಲ್ಲಿ DK Shivakumar, DK Suresh ಎಲ್ಲಿಂದ ಬಂದರು ಅಂತಂದ್ರೆ, ಯಂಗ್ ಇಂಡಿಯಾ ಅನ್ನುವಂತಹ ಸಂಸ್ಥೆ ಇದೆಯಲ್ಲ, ಆ ಸಂಸ್ಥೆಗೆ DK Shivakumar 25 lakh ದೇಣಿಗೆ ಕೊಟ್ಟಿದ್ದಾರೆ. ಮತ್ತು DK Shivakumar ಅವರ ಟ್ರಸ್ಟ್ ಇದೆಯಲ್ಲ, ಆ ಟ್ರಸ್ಟ್ ಮೂಲಕನೂ 1-2 ಕೋಟಿ ದೇಣಿಗೆ ಕೊಟ್ಟಿದ್ದಾರೆ. DK Suresh ಸಹ 25 ಲಕ್ಷ ದೇಣಿಗೆ ಕೊಟ್ಟಿದ್ದಾರೆ. ಸೊ ಅಲ್ಲಿಗೆ ಯಂಗ್ ಇಂಡಿಯಾ ಅಕ್ರಮವಾಗಿ ನ್ಯಾಷನಲ್ ಹೆರಾಲ್ಡ್ ಆಸ್ತಿಗಳನ್ನು ಲಪಟಾಯಿಸಿದೆ. ಅಂತಹ ಲಪಟಾಯಿಸಿದ ಕಂಪನಿಗೆ ಇವರು ದೇಣಿಗೆ ಕೊಟ್ಟಿದ್ದಾರೆ, DK Shivakumar ಮತ್ತು DK Suresh. ಹಾಗಾಗಿ ಅವರದ್ದೂ ಸಹ ವಿಚಾರಣೆ ಆಗಬೇಕು. ಅವರ ಆರ್ಥಿಕ ಮೂಲ ಯಾವುದು, ಇಷ್ಟು ಹಣ ಎಲ್ಲಿಂದ ತಂದು ಕೊಟ್ಟರು? 25 ಲಕ್ಷ ಕೊಟ್ಟಿದ್ದಾರೆ, ಅದು ಎಲ್ಲಿಂದ ಬಂತು? 2 ಕೋಟಿ ಟ್ರಸ್ಟಿಂದ ಹೋಗಿದೆಯಲ್ಲ DK Shivakumar ಟ್ರಸ್ಟಿಂದ, ಆ ಹಣ ಟ್ರಸ್ಟ್ಗೆ ಎಲ್ಲಿಂದ ಬಂತು? ಅದನ್ನು ಹೇಗೆ ಟ್ರಾನ್ಸ್ಫರ್ ಮಾಡೋದು? ಅದನ್ನು ವಿವರಿಸಿ ಬನ್ನಿ, ನೀವು ಸಹ ಇದರಲ್ಲಿ ಭಾಗಿಯಾಗಿದ್ದೀರಿ.
ಅನ್ನುವ ರೀತಿಯಲ್ಲಿ ಒಂದು ನೋಟಿಸನ್ನು ಕೊಟ್ಟಿದ್ದಾರೆ. ಡಿಸೆಂಬರ್ 19ನೇ ತಾರೀಕು ಡಿಕೆ ಸುರೇಶ್ ಮತ್ತು ಡಿಕೆ ಶಿವಕುಮಾರ್ ಇಬ್ಬರು ಸಹ ದೆಹಲಿಗೆ ಹೋಗಿ ಅಲ್ಲಿ ವಿಚಾರಣೆಯನ್ನು ಎದುರಿಸಬೇಕಾಗಿದೆ ಡಿಸೆಂಬರ್ 19ನೇ ತಾರೀಕು. ಈ ಸನ್ನಿವೇಶವನ್ನು ನೋಡಿದಾಗಲೇ ಎಲ್ರಿಗೂ ಸಹ ಅನುಮಾನಗಳು ಬರೋದು. ಮೊದಲನೇದಾಗಿ 11-12 ವರ್ಷಗಳಿಂದ ಇಡಿ ಮಾಡ್ತಿದ್ದ ಪ್ರಯತ್ನಗಳೆಲ್ಲ ವಿಫಲ ಆಗಿದ್ರು ಸಹ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರನ್ನು ಹೇಗಾದರೂ ಮಾಡಿ ಈ ಒಂದು ಹಗರಣ ಅಥವಾ ಪ್ರಕರಣದಲ್ಲಿ ಸಿಲುಕಿಸಬೇಕು ಅಂತ ಇಲ್ಲಿವರೆಗೂ ಸಾಧ್ಯ ಆಗಿಲ್ಲ. ಆದರೆ ಕಳೆದ ತಿಂಗಳು ಇಡಿ ಒಂದು ಪತ್ರ ಬರೆದಿದೆ ದೆಹಲಿ ಪೊಲೀಸರಿಗೆ, ಆರ್ಥಿಕ ಅಪರಾಧಗಳ ವಿಭಾಗಕ್ಕೆ, ಫ್ರೆಶ್ ಆಗಿ FIR ಮಾಡಿ ಅಂತ. ಯಾರ ಮೇಲೆ? ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಮೇಲೆ. ಇದು ಈಗ ಈ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರನ್ನ ಕಟ್ಟಿ ಹಾಕೋದಕ್ಕೆ ಮಾಡ್ತಿರುವ ತಂತ್ರ ಅಂತ ಎಲ್ಲರೂ ಸಹ ವಿಶ್ಲೇಷಣೆ ಮಾಡ್ತಿದ್ದಾರೆ. ಮೋದಿ ಸರ್ಕಾರದ ತಂತ್ರ 12 ವರ್ಷದಿಂದ ಏನೂ ಆಗಿಲ್ಲ, ಆದರೂ ಮತ್ತೆ ಇನ್ನೊಂದು ಫ್ರೆಶ್ FIR ಯಾಕೆ ಅಂತ. ಆ ಫ್ರೆಶ್ FIRನ ಭಾಗವಾಗೇ DK Shivakumar ಮತ್ತು DK Suresh ಸಹ ಈಗ ಅಲ್ಲಿ ಹೋಗಿ, ಸುರೇಶ್ ಸಹ ಅಲ್ಲಿ ಹಾಜರಾಗಬೇಕಾಗಿದೆ ವಿಚಾರಣೆಗೆ. ಸೊ ಇಲ್ಲಿ ಎರಡು ರೀತಿಯಲ್ಲೂ ಸಹ ನೋಡಬಹುದು. ಒಂದು, ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರನ್ನು, ಅದರಲ್ಲೂ ವಿಶೇಷವಾಗಿ ರಾಹುಲ್ ಗಾಂಧಿ ಅವರನ್ನ ಕಟ್ಟಿ ಹಾಕಬೇಕು ಅನ್ನೋದು ಒಂದು ಪ್ರಯತ್ನ. ಆದರೆ ಇನ್ನೊಂದು ಕಡೆ DK Shivakumar ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಆಗಬೇಕು ಅಂತ ತುದಿಗಾಲಲ್ಲಿ ನಿಂತಿದ್ದು, ಸಿದ್ದರಾಮಯ್ಯನವರೊಂದಿಗೆ ಒಂದಷ್ಟು ಜಟಾಪಟಿಯಲ್ಲಿ ತೊಡಗಿಸ್ಕೊಂಡಿರ್ಬೇಕಾದ್ರೆ DK Shivakumar ಮೇಲೆ ಒತ್ತಡ ಹಾಕಿ ಇಡಿ ಮೂಲಕನೋ ದೆಹಲಿ ಪೊಲೀಸರ ಮೂಲಕನೋ ಇಲ್ಲಿ ಏನಾದರೂ ಆಪರೇಷನ್ ಮಾಡುವಂತಹ ತಂತ್ರಗಾರಿಕೆ ಅಮಿತ್ ಶಾ ಆಗಿದೆಯಾ? ಆ ಕಾರಣಕ್ಕೆ ಈ ಕೇಸನ್ನ ಈಗ ಫ್ರೆಶ್ ಆಗಿ FIR ಹಾಕಿ ರಾಹುಲ್ ಗಾಂಧಿಯನ್ನು ಟಾರ್ಗೆಟ್ ಮಾಡಿದಾಗ ಅದು ಆಗತ್ತೆ, DK Shivakumar ಅನ್ನು ಸಹ ಒತ್ತಡಕ್ಕೆ ಸಿಲುಕಿಸಿದಾಗ ಆಗತ್ತೆ. ಏನಾದರೂ ಒತ್ತಡಕ್ಕೆ ಮಾಡಿದ್ದು DK Shivakumar BJP ಕಡೆ ವಾಲಿದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ಕೆಡವು ಬಿಸಾಕ್ಬೋದು. ಇದು ಸಹ ಅಮಿತ್ ಶಾ ಲೆಕ್ಕಾಚಾರ ಆಗಿರಬಹುದು. ಯಾವುದೇ ಸಾಧ್ಯತೆಗಳಿದೆ, ಸಾಕಷ್ಟು ವಿಚಾರಗಳಿದ್ದಾವೆ. ಯಾವಾಗ DK Shivakumar ತಮಿಳುನಾಡಿಗೆ ಹೋಗಿದ್ರಲ್ಲ ಒಂದು ಶಿವರಾತ್ರಿ, ಆ ಒಬ್ಬ ಡೋಂಗಿ ಒಬ್ಬ ಅವನೇ ಸ್ವಾಮೀಜಿ ಅಂತ ಹೇಳ್ಕೊಂಡು ಎಲ್ಲರನ್ನು ಯಾಮಾರಿಸ್ಕೊಂಡು ಓಡಾಡ್ತಿರ್ತಾನೆ. ಅವನ ಹೆಸರು ಹೇಳೋಕ್ಕೂ ಇಷ್ಟ ಇಲ್ಲ ನನಗೆ. ಅವನ ಕಾರ್ಯಕ್ರಮಕ್ಕೆ ಹೋಗಿದ್ದಾಗ ಅದೇ ಕಾರ್ಯಕ್ರಮಕ್ಕೆ ಅಮಿತ್ ಶಾ ಸಹ ಬಂದಿದ್ರು. ಆ ರಾತ್ರಿ ಅವರಿಬ್ಬರ ನಡುವೆ ಏನು ಮಾತುಕತೆ ಆಯಿತು? DK Shivakumar ಮತ್ತು ಅಮಿತ್ ಶಾ ಒಟ್ಟಿಗೆ ಇದ್ರು, ತಮಿಳುನಾಡಿನಲ್ಲಿದ್ದರು, ದೂರದ ತಮಿಳುನಾಡಿನಲ್ಲಿ. ಏನಾಯಿತು ಅನ್ನೋದ್ರ ಬಗ್ಗೆ ಇಲ್ಲಿವರೆಗೂ ಮಾಹಿತಿ ಇಲ್ಲ. ಆಗ ಒಂದು ಆಫರ್ ಅಮಿತ್ ಶಾ ಕಡೆಯಿಂದ ಹೋಗಿತ್ತು DK ಶಿವಕುಮಾರ್ಗೆ, 40-50 ಜನ MLAಗಳು ನಿಮ್ಮ ಕಡೆ ಇದ್ದು ಬರೋದು ಸಾಧ್ಯ ಆದರೆ ನಿಮ್ಮನ್ನು ಮುಖ್ಯಮಂತ್ರಿಯಾಗಿ BJP ಬೆಂಬಲಿಸುತ್ತೆ, ಇದೆಯಾ ನೋಡಿ, ಆಪ್ಷನ್ ಇದೆ ನೋಡಿ, ಅವಕಾಶ ಇದೆಯಾ ನೋಡಿ, ಸಾಧ್ಯ ಇದೆಯಾ ನೋಡಿ ಅಂತ DK ಶಿವಕುಮಾರ್ಗೆ ಹೇಳಿದ್ದಾರೆ ಅಂತ ಮಾಹಿತಿಗಳು. ಕನ್ಫರ್ಮೇಷನ್ ಎಲ್ಲ ಸಿಗೋಕ್ಕಾಗಲ್ಲ ಇದ್ರ ಬಗ್ಗೆ ಮಾಹಿತಿಗಳು. ಸೊ ಆ ಒಂದು ಆಫರ್ ಆಲ್ರೆಡಿ ಇರಬೇಕಾದ್ರೆ ಈ ಕಡೆ ಸಿದ್ದರಾಮಯ್ಯನವರು CM seat ಬಿಟ್ಕೊಡಲ್ಲ ಅನ್ನುವಂತಹ ಸನ್ನಿವೇಶ ಇರಬೇಕಾದ್ರೆ DK ಶಿವಕುಮಾರ್ನ ಕರ್ಕೊಂಡು ಹೋಗಿ ದೆಹಲಿಯಲ್ಲಿ ಕೂರಿಸ್ಕೊಂಡು, ಆಲ್ರೆಡಿ ಒಂದು ಬಾರಿ ತಿಹಾರ್ ಜೈಲಲ್ಲಿ ಲಾಕ್ ಮಾಡಿದ್ರು 50 ದಿನಕ್ಕೂ ಮೇಲೆ. ಅಂಥ ವ್ಯಕ್ತಿಯನ್ನ ಮತ್ತೆ ಅಂತಹ ಸನ್ನಿವೇಶಕ್ಕೆ ದೂಡಿದ್ರೆ ಒತ್ತಡಕ್ಕೆ ಮಣಿಬಹುದಾ? ಕರ್ನಾಟಕ ಸರ್ಕಾರದ ಮೇಲೆ ಏನಾದರೂ ಪ್ರಭಾವ ಬೀರುತ್ತಾ? ಇಲ್ಲಿನ ರಾಜಕೀಯ ಚಟುವಟಿಕೆಗಳ ಮೇಲೆ ಏನಾದರೂ ಪ್ರಭಾವ ಬೀರುತ್ತಾ? ಅದನ್ನು ಸಹ ನಾವು ಕಾದು ನೋಡಬೇಕಿದೆ. ಒಟ್ಟಾರೆಯಾಗಿ ಎರಡು ಹಣ್ಣು ಒಂದೇ ಕಲ್ಲು. ಒಂದು ಕಡೆ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಈ ಕಡೆ DK Shivakumar, ಇಬ್ಬರಿಗೂ ಸಹ ಎಫೆಕ್ಟ್ ಆಗುವ ಹಾಗೆ ಈ ನೋಟಿಸ್ ಬಂದಿದೆ. ಈಗ ಡಿಸೆಂಬರ್ 19ಕ್ಕೆ ಇವರು ವಿಚಾರಣೆಗೆ ಹಾಜರಾಗಬೇಕಾಗಿದೆ. ಆ ನಂತರ ಏನಾದರೂ ಬೆಳವಣಿಗೆ ಇದ್ದರೆ ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.